ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Hyundai Eon ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಸರ್, ಮೂರನೇ ಓನರಲ್ಲಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಮೊನ್ನೆ ಎಫ್ ಸಿ ಇದೆ.
ಹ್ಞೂ.
ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ, ಕಟ್ಟಬೇಕು. ಮೊನ್ನೆ ಹೋದ ತಿಂಗ್ಳಿಗೆ ಏನೋ ಲ್ಯಾಪ್ಸ್ ಆಗಿದೆ.
ಮಾಡಿಸ್ಕೊಡ್ತಿರೋದು?
ಹ್ಞೂ ಹ್ಞೂ ಮಾಡಿಸ್ಕೊಡೋಣ.
ಟೈರ್ ಕಂಡೀಷನ್ ಅಣ್ಣ?
ಇದೆ ಸರ್, ಟೈರ್ ಕಂಡೀಷನ್ ಫ್ರಂಟ್ ಎಲ್ಲ ಹೊಸದು, ಹಿಂದ್ಗಡೆದು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಎಷ್ಟು ಕೊಡ್ತದೆ ಇದು ಮೈಲೇಜ್ ಗಾಡಿ?
ಸರ್, ಟ್ವೆಂಟಿ ಪ್ಲಸ್ ಮೇಲೆ ಬರುತ್ತೆ.
ಟ್ವೆಂಟಿ ಪ್ಲಸ್ ಮೇಲೆ ಕೊಡುತ್ತೆ.
ಹ್ಞೂ.
ಲೋನ್ ಯಾವುದಿಲ್ಲ ಅಲ್ಲ?
ಸರ್, ಲೋನು ಒಂದು ನಾಲ್ಕು ಕಂತಿದೆ.
ಹ್ಞೂ.
ಹಂಗೆ ಕ್ಲಿಯರ್ ಮಾಡಿಬಿಟ್ಟು, ಅದೇನು ಎಲ್ಲ ಲೀಗಲಾಗಿ ಐತೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಕೊಡ್ತೀನಿ.
ಟೈರ್ ಕಂಡೀಷನ್ ಅಣ್ಣ?
ಸರಿ.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಆ ಟೈರ್ ಎಲ್ಲ ಫ್ರಂಟು ಹೊಸದು ಎಮ್ ಆರ್ ಎಫ್.
ಹ್ಞೂ.
ಹಿಂದ್ಗಡೆದು ಮಾತ್ರ ಒಂದು ಸ್ವಲ್ಪ ಇದಾಗಿದೆ, ಚೇಂಜ್ ಮಾಡಿ ಮಾಡಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ?
ಡೆಂಟು ಕ್ರಾಚಸ್.
ಹ್ಞೂ.
ಹಿಂದ್ಗಡೆ ಬಂಪರ್ ಸ್ವಲ್ಪ ಇದಾಗಿದೆ ಸರ್.
ಎಷ್ಟು ಕೊಡ್ತಿದೆ ಮೈಲೇಜ್ ಅಂದರೆ ಗಾಡಿ?
ಬರೀ ಬಂಪರ್. ಸರಿ.
ಮೈಲೇಜ್ ಎಷ್ಟು ಕೊಡ್ತಾದೆ ಅಂದರೆ ಗಾಡಿ?
ಸರ್, ಇಪ್ಪತ್ತು ಮೇಲೆ ಬರುತ್ತೆ ಮೈಲೇಜ್ ಅದು.
ಇಪ್ಪತ್ತು ಇಪ್ಪತ್ತರ ಮೇಲೆ ಬರುತ್ತೆ.
ಹಾಂ, ಇಪ್ಪತ್ತರ ಮೇಲೆ ಬರುತ್ತೆ.
ಪೆಟ್ರೋಲ್ ಇಂಜಿನ್ ಅಲ್ಲ ಗಾಡಿ?
Petrol engine.
ಹ್ಞೂ. ಲೊಕೇಶನ್ ಗಾಡಿ ಇರೋದು?
ನಮ್ಮದು ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ.
ಹ್ಞೂ, ಟೌನೇ.
ಇಲ್ಲಿ ಲೋ ಲೋಕಲ್ಲ?
ಲೋಕಲ್ಲೇ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ನೋಡಿ ಸರ್, ಒಂದು ನಲ್ವತ್ತೇಳು, ಒಂದು ಮೂವತ್ತಾದರೆ ಕೊಟ್ಬಿಡ್ತೀನಿ.
ಹ್ಞೂ. ಒಂದು ನಲ್ವತ್ತು ಹೇಳ್ತೀರಾ, ಒಂದು ಹತ್ತು ಸಾವಿರ ಬಿಡ್ತೀರಾ?
ಒಂದು ಹತ್ತು ಸಾವಿರ ಬಿಟ್ಬಿಡ್ತೀನಿ.
ಒಂದು ಮೂವತ್ತು ಫೈನಲ್ ಆಗುತ್ತೆ.
ಒಂದು ಮೂವತ್ತು ಬಂದರೆ ಕೊಟ್ಬಿಡ್ತೀನಿ ನೋಡಿ, ಎಲ್ಲ ಕ್ಲಿಯರ್ ಮಾಡಿ ಮಾಡಿಕೊಡ್ತೀನಿ ಬೇಕಂದರೆ.
ಹ್ಞೂ. ಒಂದು ಮೂವತ್ತಕ್ಕೆ ಫೈನಲು.
ಹ್ಞೂ, ಒಂದು ಮೂವತ್ತು ಫೈನಲ್ ಸರ್.
ಓಕೆ, ಸಪ್ರೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದಾ? ಈಗ ಲೈವ್ ಆಗ್ತಾ ಇದೆಯಾ ಅದು?
ಇಲ್ಲ ಅಣ್ಣ, ಎಡಿಟಿಂಗ್ ಎಲ್ಲ ಮಾಡಿ ಹಾಕ್ತೀವಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ ಹಾಕಿ ಸರ್.